ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡೋದ್ರಿಂದ ಸಪೋರ್ಟ್ ಮಾಡಿ. ರಾಯರ ಅನುಗ್ರಹ ನಿಮಗೂ ಕೂಡ ಸಿಗಲಿ ಮತ್ತು ನಿಮ್ಮ ಕುಟುಂಬದವರ ಮೇಲೆಲ್ಲ ಇರಲಿ. ಮತ್ತು ಏನಪ್ಪ ಅಂದರೆ ಮೊನ್ನೆ ಇಡೋ ಸಿಕ್ಕಾಪಟ್ಟೆ ವೈರಲ್ ಆಯಿತು, ನೋಡಿರ್ಬೋದು. ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದ್ರಿ. ಅದರಲ್ಲೊಬ್ಬರು ಅಂತೂ ಸಿಕ್ಕಾಪಟ್ಟೆ ಒಳ್ಳೆ ಕಮೆಂಟ್ಸ್ ಮಾಡಿ ನೋಡಿದರು. ಅದನ್ನೆಲ್ಲ ನನ್ನ ಫ್ಯಾಮ್ಲಿ ಕಡೆ ಎಲ್ಲ ಶೇರ್ ಮಾಡಿದೆ. ಓ ಇಷ್ಟೆಲ್ಲ ರಾಯರಿಂದ ಪವಾಡಗಳು ನಡೀತಾವ, ಹಾಗಿದ್ರೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡುವಂಥ ನಮ್ಮ ಮನೆಯವ್ರು ಕೂಡ ಮನೇಲಿ ಫ್ಯಾಮ್ಲಿ ಕಡೆ ಎಲ್ಲರೂ ಸಪೋರ್ಟ್, ಎಲ್ಲರೂ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಅದಕ್ಕೆ ನಾನು ಹೇಳ್ತೇನೆ, ನಿಮ್ಗೆ ಅನಿಸಿದ್ದು ನಿಮ್ಗೆ ಏನಾದರೂ ಒಳ್ಳೇದಾಗಿದ್ದರೆ ರಾಯರಿಂದ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳಿ. ಬರ್ರಿ ಇವತ್ತಿನ ವಿಡಿಯೋ ಇಷ್ಟ ಏನಪ್ಪ ಅಂದ್ರೆ ಒಬ್ಬರು ಅವ್ರ ಅಮ್ಮ ಅಂದ್ರೆ ಅಮ್ಮ ಅಂದರೆ ಅವರು ಸಣ್ಣವರೇ, ಆದರೆ ಅವ್ರ ಮಗುಗೆ ತುಂಬ ಹುಷಾರಿರ್ತಿರ್ಲಿಲ್ಲ ಅಂತ. ಚಿಕ್ಕ ಮಗು, ಒಂದೇ ಮಗು, ಅವ್ರ ತಂದೆ ಕೂಡ ತೀರ್ಕೊಂಡಿರ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಅವ್ರಿಗೆ ಆಸ್ಪತ್ರೆ ತೋರಿಸಿರ್ತಾರೆ, ಎಲ್ಲ ಕಡೆ ಎಲ್ಲ ಸಿಕ್ಕಾಪಟ್ಟೆ ಆಸ್ಪತ್ರೆ ಆಗಿರ್ತಾವೆ. ಬರೀ ಹೋಗೋಣ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ ಮತ್ತು ಅವ್ರಿಗೆ ಯಾವುದೇ ರೀತಿ ಪ್ರಯೋಜನ ಆಗಿರೋಂಗಿಲ್ಲ. ಅದಕ್ಕೆ ಅಸ್ ಅಸ್ತಮಾ ಅಂತಾರಲ್ಲ, ಆ ಥರ ಕಾಯಿಲೆ ಬಂದಿರ್ತೈತಿ. ಮಗು ಉಸ್ರಾಡೋಕೆ ತುಂಬ ತೊಂದರೆ ಆಗ್ತಿರ್ತೈತಿ ಆ ಮಗುಗೆ. ಸಿಕ್ಕಾಪಟ್ಟೆ ಆಕೆ ಎಲ್ಲ ಅವ್ರ ಮನೆ ದೇವರಿಗೆಲ್ಲ ಕರ್ಕೊಂಡು ಹೋಗಿ ಬರ್ತಾರಂತ. ಮತ್ತು ಸಿಕ್ಕಾಪಟ್ಟೆ ಹಾಸ್ಪಿಟ್ಲ್ ಅಂತೂ ಡಾಕ್ಟ್ರಿಗೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿರ್ತಾರೆ. ಒಂದೇ ಮಗು ಬೇರೆ, ತುಂಬ ಆಸೆ ಇಟ್ಕೊಂಡಿರ್ತಾರೆ ಆ ಮಗು ಮೇಲೆ. ತುಂಬ ಎಲ್ಲ ಕಷ್ಟಪಡ್ತಿರ್ತಾರೆ ಆ ಮಗುಗೋಸ್ಕರ. ಏನಾದರೂ ಆಗಲಿ, ಆದರೆ ಮಗು ಚೆನ್ನಾಗಿ ಉಳೀಲಿ, ಆರೋಗ್ಯವಂತ ಆಗಲಿ ಅಂತೇಳಿ ತುಂಬ ಕಷ್ಟಪಡ್ತಿರ್ತಾರೆ. ಹಾಗಿರ್ಬೇಕಾದ್ರೆ ಯಾರೋ ಒಬ್ಬರು ಹೇಳ್ತಾರಂತ, ಹಿಂಗೆ ರಾಯರ ಸೇವೆ ಮಾಡಿರಿ, ರಾಯರ ಸೇವೆ ಜೊತೆಗೆ ತುಳಸಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಾಗಿರೋ ನೆಗೆಟಿವಿಟಿ ಕಡಿಮೆ ಆಕತಿ, ನಿಮಗೇನೋ ನೆಗೆಟಿವ್ ಪ್ರಾಬ್ಲಮ್ ಆಗಿರಬೇಕು ಅಂಥೇಳಿ ಹೇಳ್ತಾರಂತ. ಸೊ ಅದನ್ನು ಹಳ್ಳಿ ಕಡೆ ನಂಬೋ ಜನ ಭಾಳ ಐತಿ. ಹಾಗಾಗಿ ಅವ್ರು ಇದ್ದರೂ ಇರ್ಬೋದೇನೋ ಅಂಥೇಳಿ ತುಳಸಿ ಪೂಜೆಯಿಂದ ದೂರ ಆಕತೈತೆ ಅವ್ರು ಹೇಳಿರ್ತಾರಂತ. ತುಳಸಿ ಪೂಜೆ ಮಾಡೋದರಿಂದ, ತುಳಸಿ ಪೂಜೆ ಮಾಡುವುದಂದ್ರೆ ರಾಯರ ರಾಯರಿಗೆ ತುಳಸಿ ಅರ್ಪಣೆ ಆಗ್ತೈತಲ್ಲ, ಹಾಗಾಗಿ ಅದು ತುಂಬ ಸ್ಪೆಷಲ್ ಇರ್ತೈತೆ ಅಂಥೇಳಿ ಆಕೆ ತಿಳಿದು ಅವ್ರ ಮನ್ಯಾಗ ಆಲ್ರೆಡಿ ರಾಯರ ಫೋಟೋ ಇರ್ತೈತೆ ಅಂತ ಹಾಗೆ ನಾರ್ಮಲಾಗಿ ಎಲ್ಲ ಫೋಟೋ ಜೊತೆಗೇ ಇಟ್ಟಿರ್ತಾರೆ. ಯಾವುದೇ ರೀತಿಗೆ ಸ್ಪೆಷಲಾಗಿ ಪೂಜೆ ಮಾಡೋಕೆ ಹೋಗಿರಂಗಿಲ್ಲ. ಹಾಗಾಗಿ ಹಿಂಗೆ ಹೇಳ್ಯಾರಲ್ಲ ನೋಡೋಣ ಮಾಡ್ಬೇಕಂತೇಳಿ ಏನಾದರೂ ಮಾಡಲಿ ಒಟ್ಟು ಮಾಡೋಣ ಅಂಥೇಳಿ ಮಾಡ್ತಾಳಂತ ಮಗುಗೋಸ್ಕರ ಅಂಥೇಳಿ ರಾಯರ ಸೇವೆ ಹಿಡಿತಾಳಂತ. ಸೇವೆ ಹಿಡ್ಕೊಂಡು ಕೆಲವು ಒಂದು ಒಂದಿಷ್ಟು ದಿನ ಮಾಡ್ತಾಳಂತ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಬಿಡ್ತಾಳಂತ, ಮತ್ತೆ ಮಾಡ್ತಾಳಂತ. ಮತ್ತು ಏನು ಮಗುಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಹಿಂಗೇನೋ ಬರ್ತೈತಿ. ಹಾಗಾಗಿ ಮತ್ತೆ ನಿಲ್ಲಿಸ್ತಾಳಂತ. ಹಂಗೆ ಹಿಂಗೆ ಹೇಗೋ ಮಾಡಿ ಮಾಡಿ ಒಂದು ಐದು ವಾರ ಕಂಪ್ಲೀಟ್ ಮಾಡ್ತಾಳಂತ. ಅದನ್ನು ಮಾಡಿ ಬಳಿಕ ಆಕೆ ಒಂದು ಸಲ ಅವ್ರ ಊರಲ್ಲಿರೋ ಒಂದು ಮಠಕ್ಕೆ ಹೋಗಿ ಬರ್ತಾಳಂತ. ಮಠಕ್ಕೆ ಹೋಗಿ ಬರೋಣ ಒಂದು ಸಾರಿ ಮಠಕ್ಕೆ ಹೋಗಿ ಆ ಮಗುನ ಕರ್ಕೊಂಡು ಹೋಗಿ ಆ ಮಗು ಕಡೆ ಪ್ರದಕ್ಷಿಣೆ ಹಾಕಿಸ್ತಾಳಂತ. ಮಗು ಕಡೆ ಪ್ರದಕ್ಷಿಣೆ ಹಾಕಿಸಿ ಬರೋಣ ಅದ್ರ ಬಳಿಕ ಒಂದು ಬೇರೆ ಡಾಕ್ಟ್ರ್ ಕಡೆ ರಿಪೋರ್ಟ್ ಬರ್ದಿರ್ತೈತಂತ. ಅಂದ್ರೆ ಸ್ವಲ್ಪ ಪರವಾಗಿಲ್ಲ ಅಂತೇಳಿ ಹೇಳಿರ್ತಾರಂತ. ಈ ನಡುವೆ ಸೇವೆ ಮಾಡೋದ್ರಾಗ ಒಂದು ಸಲ ಹಾಸ್ಪಿಟಲ್ಗೆ ಹೋಗಿರ್ತಾರಲ್ಲ ಅವಾಗ.
ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಹುಷಾರಾಗ್ತಿದ್ದಾನೆ. ಇನ್ನೊಂದು ರಿಪೋರ್ಟ್ ಬರ್ತದೆ, ಅದ್ರಾಗ ಏನಾದರೂ ನಾರ್ಮಲ್ ಅಂತ ಬಂದ್ರೆ ಕಂಪ್ಲೀಟಾಗಿ ಹುಷಾರಾಗ್ತಾನೆ, ನಾವು ಭರವಸೆ ಕೊಡ್ತೀವಿ ಅಂಥೇಳಿ ಹೇಳಿರ್ತಾರಂತ. ಹಾಗಾಗಿ ಅವತ್ತು ಮಠಕ್ಕೆ ಹೋಗಿ ಬಂದು ಎಲ್ಲ ಆಗಾನ ಒಂದು ವಾರ ಏನೋ ಮುಂದೆ ಇರುತ್ತೆ, ಅದಾಗನ ಹೋಗ್ತಾರಂತ. ನಿಜವಾಗ್ಲೂ ಆಕಿ ತುಂಬ ಭಯ ಆಗ್ತಿರ್ತೈತಿ. ಅದ್ರಾಗ ಒಂದು ಟೆಸ್ಟ್ನಾಗ ನಾರ್ಮಲ್ ಬರೋದಿರ್ತದೆ ಅಂತ. ಏನಾಗುತ್ತೆ ಏನೋ, ನನ್ನ ಮಗ ಹುಷಾರಾಗ್ತಾನಿಲ್ಲೋ, ಮತ್ತು ಇರೋದು ಒಬ್ಬನ ಮಗ, ಏನಾಗತ್ತೋ ನನ್ನ ಲೈಫ್ ಅಂತೇಳಿ ಸಿಕ್ಕಾಪಟ್ಟೆ ದುಃಖ ಪಡ್ತಿರ್ತಾಳೆ, ಅಳ್ತಿರ್ತಾಳಂತ. ಹಂಗಿರ್ಬೇಕಾದ್ರೆ ಯಾರ್ದು ಸಪೋರ್ಟ್ ಇರಂಗಿಲ್ಲ ಆಕಿ ಪಾಪ. ಹಾಗಾಗಿ ಏನಾಗತ್ತೇನೋ ಅಂಥೇಳಿ ಭಯ ಪಡ್ತಿರ್ಬೇಕಾದ್ರೆ ರಾಯರೇ ನೀವೇ ನೋಡ್ಕೋಬೇಕು ಅಂಥೇಳಿ ರಾಯರನ್ನ ತುಂಬ ನೆನೆಸ್ತಿರ್ತಾಳಂತ. ಹಂಗಿರ್ಬೇಕಾದ್ರೆ ಹೋದಾಗ ನಿಜವಾಗ್ಲೂ ಮಿರ್ಯಾಕಲ್ ಅನ್ಸತ್ತೆ ಆಕಿಗೆ. ಆ ಮಗುಗೆ ನಿಜವಾಗ್ಲೂ ಎಲ್ಲ ನಾರ್ಮಲ್ ಬಂದಿರುತ್ತೆ. ಆ ಮಗು ಬರ್ಬರ್ತಾ ಬರ್ಬರ್ತಾ ಹಾಗಾಗಿ ಅದು ಹಂಗೆ ಬರೋಣ ತುಂಬ ರಾಯರು ನಂಬಿಡ್ತಾಳಂತ. ನಂಗೆ ರಾಯರ ನಿಜವಾಗ್ಲೂ ಈ ಥರ ಮಾಡಿದ್ರು ಅಂಥೇಳಿ ಇವ್ರು ನನ್ನ ಮಗನ ಹುಷಾರು ಮಾಡ್ಯಾರ ಅಂತೇಳಿ ಪ್ರತಿ ಸಲ ಆಕೆ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಸೇವೆ ಮಾಡಿ ಬರಾಕತ್ತಾಳಂತ. ಹಂಗೆ ಮಾಡ್ತಾ ಮಾಡ್ತಾ ಬರ್ಬರ್ತಾ ಆ ಮಗುನ ಕಂಪ್ಲೀಟಾಗಿ ಹುಷಾರಾಗ್ತಾನಂತ, ಸ್ಕೂಲು ಎಲ್ಲ ಹೋಗಾಕತ್ತಾನಂತ. ನಿಜವಾಗ್ಲೂ ಮಿರ್ಯಾಕಲ್ ಅನಿಸ್ಬಿಡ್ತೈತೆ ಆಕಿಗೆ. ಮಗುನ ಕಳ್ಕೊತೀನಿ ಅಂದ ಸ್ಥಿತಿ ಒಳಗೆ ಇರಬೇಕಾದ್ರೆ ರಾಯರ ಕೈ ಹಿಡ್ದ ಮಗುಗೆ ನಿಜವಾಗ್ಲೂ ತುಂಬಾ ಆರೋಗ್ಯ ಸಮಸ್ಯೆ ಇದೆ, ತುಂಬ ಕಂಪ್ಲೀಟಾಗಿ ಅವರ ಆರೋಗ್ಯನ ಚಲೋ ಮಾಡ್ತಾರಂತ ರಾಯರು. ಹಾಗಾಗಿ ರಾಯರ ನಂಬಿ ಕೆಟ್ಟವರಿಲ್ಲ, ಜನರ ನಂಬಿ ಕೆಟ್ಟವ್ರು ಅದಾರ, ದೇವ್ರ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಅಂತ ಅದಕ್ಕೆ ಹೇಳ್ತೀನಿ ನಾನು. ಪ್ರತಿಯೊಂದು ವಿಡಿಯೋನು ದಯವಿಟ್ಟು ಎಲ್ಲರಿಗೂ ತಲುಪಿಸುವ ಒಂದು ಪ್ರಯತ್ನ ಮಾಡಿ. ರಾಯರಿದ್ದಾರೆ ನಿಜವಾಗ್ಲೂ. ನಿಮಗೇನೋ ಸಮಸ್ಯೆ ಇದ್ದರೂ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಮತ್ತು ಏನಪ್ಪ ಅಂದ್ರೆ ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ ಹಾಕತ್ತೀರಿ, ತುಂಬ ಖುಷಿ ಆಗ್ಲತ್ತೈತಿ. ಮತ್ತೊಮ್ಮೆ ಹೇಳ್ತೇನೆ, ತುಂಬ ಒಳ್ಳೊಳ್ಳೆ ಕಮೆಂಟ್ ಹಾಕ್ರಿ, ಆದಷ್ಟು ಜನಕ್ಕೆ ತಲುಪಿಸೋ ಪ್ರಯತ್ನ ಮಾಡಲೇಬೇಕು ನೀವು. ರಾಯರ ಅನುಗ್ರಹ ನಿಮಗೂ ಸಿಗ್ತೈತಿ, ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ತೇನೆ. ಮತ್ತು ಈ ಪ್ರಯತ್ನ ಇನ್ನು ಯಾವತ್ತೂ ಬಿಡಂಗಿಲ್ಲ ನಾನು, ಇದನ್ನು ಕಂಟಿನ್ಯೂ ಆಗಿ ಮಾಡ್ತೇನೆ. ಈ ಪ್ರಯತ್ನ ನೀವು ಬಿಡಬೇಡತ್ಕ ಹೇಳಿರಿ, ಹಾಗಾಗಿ ನಾ ಯಾವತ್ತೂ ಬಿಡಂಗಿಲ್ಲ. ಒಳ್ಳೆ ಮಾಹಿತಿ ತಿಳಿಸೋ ಪ್ರಯತ್ನ ಸದಾ ಮಾಡ್ತೀನಿ. ರಾಯರು ನನ್ನ ಜೊತೆಗಿದ್ದಾರೆ, ನಿಮ್ಮ ಜೊತೆಗಿದ್ದು ಕಾಪಾಡಲಿ. Thank you so much all.